ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Abhigani. ನಾನಿವತ್ತು ನಿಮ್ಗೆ ಹೇಳೋಕೆ ಬಂದಿರೋ ವಿಷಯ ಏನಂತಂದರೆ, ನಮ್ಮದು ಉತ್ತರ ಕನ್ನಡ ಜಿಲ್ಲೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಕೇಣಿಯಲ್ಲಿ ವಾಣಿಜ್ಯ ಬಂದರ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. JSW ಕಂಪನಿಯನ್ನು ಗುತ್ತಿಗೆ ಪಡೆದಿದಂತೆ, ವಾಣಿಜ್ಯ ಬಂದರು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿ. ಅದಕ್ಕೋಸ್ಕರ ಎಲ್ಲ ಕೆಲಸ ಕಾರ್ಯಗಳು ಇನ್ನೇನು ನಡೆಯುತ್ತವೆ, ಆ ಹಂತದಲ್ಲಿದೆ. ಆದರೆ ಅದೇನಾದ್ರು ವಾಣಿಜ್ಯ ಬಂದರು ಅಂಕೋಲ ಕೇಣಿಲಿ ಆಯಿತು ಅಂತಂದರೆ, ನಮ್ಮ ಅಂಕೋಲದ, ಅಂಕೋಲ ಅಂತಲಲ್ಲ, ಎಲ್ಲ ಕಡೆ ಮೀನುಗಾರರಿಗೆ ತುಂಬ ತೊಂದರೆ ಆಗುತ್ತೆ. ಒಂದು ಮೀನು ಹಿಡಿಲಿಕ್ಕಾಗಲ್ಲ, ಮೀನು ಮಾರಾಟ ಮಾಡಲಿಕ್ಕಾಗಲ್ಲ, ಮೀನುಗಾರರ ಹೊಟ್ಟೆ ಮೇಲೆ ಹೊಡೆದಂಗಾಗತ್ತೆ, ತುಂಬ ತೊಂದರೆ ಆಗುತ್ತೆ ಮೀನುಗಾರರಿಗೆ. ಅದಕ್ಕೋಸ್ಕರ ಅಂಕೋಲದ ಮೀನುಗಾರರೇ ಹೆಂಗಸರು ಗಂಡಸರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ್ದಾರೆ. ಆ ಪ್ರತಿಭಟನೆ ಮಾಡಿದೊಂದು ವಿಡಿಯೋ ಇದೆ, ಅದನ್ನು ಹಾಕ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. Thank you.